ನಾನು ಯೂಟ್ಯೂಬಲ್ಲಿ ಒಂದು ಪೋಸ್ಟನ್ನು ಮಾಡಿದ್ದೆ, ನಿಮ್ಮದೇನಾದರೂ ಟ್ರೇಡಿಂಗ್ ರಿಲೇಟೆಡ್ ಕ್ವಶನ್ ಇದ್ದರೆ ಕೇಳಿ, ಅದಕ್ಕೆ ನಾನೊಂದು ವೀಡಿಯೋವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ. ನೀವು ಒಂದಷ್ಟು ಕ್ವಶನ್ಗಳನ್ನು ಕೇಳಿದ್ರಿ, ಆ ಕ್ವಶನ್ಗೆ ಆನ್ಸರ್ ಮಾಡುವಂಥ ಪ್ರಯತ್ನವನ್ನು ಈ ವಿಡಿಯೋದಲ್ಲಿ ಮಾಡ್ತೀನಿ. ಮೊದಲನೇದಾಗಿ ನೀವು ಟ್ರೇಡಿಂಗಲ್ಲಿ ರೆಗ್ಯುಲರ್ ಇನ್ಕಮನ್ನು ಪಡೆಯೋದಕ್ಕೆ ಯಾವ ರೀತಿ ಟ್ರೇಡಿಂಗ್ ಮೆಥಡನ್ನು ಯೂಸ್ ಮಾಡ್ತೀರಿ ಅಂತ ಕೇಳಿದ್ದಾರೆ. ನಾನು ಆಪ್ಷನನ್ನು ಟ್ರೇಡ್ ಮಾಡಲಿಕ್ಕೆ ರೂಲ್ ಬೇಸ್ಡ್ ಟ್ರೇಡಿಂಗ್ ಅಪ್ರೋಚನ್ನು ಯೂಸ್ ಮಾಡ್ತೀನಿ. ಹೆಚ್ಚಾಗಿ ನನ್ನ ರೂಲ್ಗಳು ಡಿಫೈನ್ ಆಗಿರುತ್ತೆ, ಆ ರೂಲ್ನ ಪ್ರಕಾರ ಟ್ರೇಡಿಂಗನ್ನು ಮಾಡ್ತೀನಿ. ಹೆಚ್ಚಾಗಿ ಇದು ಹೆಜ್ಜ್ ಟ್ರೇಡ್ಗಳಾಗಿರುತ್ತೆ. ಈಗ ಕರೆಂಟ್ಲಿ ಬ್ಯಾಂಕ್ ನಿಫ್ಟಿ ಆಪ್ಷನ್ ಇಲ್ಲದಿರುವ ಕಾರಣ ಸದ್ಯ ಹೆಚ್ಚಾಗಿ ಪೊಸಿಷನಲ್ ಆಪ್ಷನ್ ಟ್ರೇಡಿಂಗನ್ನು ಮಾಡ್ತಾ ಇದ್ದೀನಿ. ಅದೇ ರೀತಿ ಸ್ವಿಂಗ್ ಟ್ರೇಡಿಂಗ್ ಅಥವಾ ಶಾರ್ಟ್ ಟರ್ಮ್ ಟ್ರೇಡ್ಗೆ ಸಿಂಪಲ್ ಆದ ಬ್ರೇಕ್ಔಟ್ ಟ್ರೇಡಿಂಗ್ ಸಿಸ್ಟಮನ್ನು ಯೂಸ್ ಮಾಡಿಕೊಂಡು ಸ್ಟಾಕ್ಸಲ್ಲಿ ಟ್ರೇಡಿಂಗನ್ನು ಮಾಡ್ತಾ ಇದ್ದೀನಿ. ಹಾಗೆ ನೆಕ್ಸ್ಟ್ ಕ್ವಶನ್ ಇರುವಂಥದ್ದು N I S M certificate ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಇನ್ಫಾರ್ಮೇಷನ್ ಕೊಡಿ ಅಂತ. ಅದರ ಬಗ್ಗೆ ಸ್ಪೆಸಿಫಿಕ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ವಿಡಿಯೋವನ್ನು ಮಾಡ್ತೀನಿ. ಎನ್ ಐ ಎಸ್ ಎಮ್ ಅಂತ ಹೇಳಿದ್ರೆ National Institute of Securities Market ಅಂತ. ಇದು ಸೆಬಿಯ ಒಂದು ಇನ್ಸ್ಟಿಟ್ಯೂಟ್. ಇದು ಒಂದಷ್ಟು ಸರ್ಟಿಫಿಕೇಷನ್ ಪ್ರೋಗ್ರಾಮ್ಗಳನ್ನು ಮಾಡುತ್ತೆ. ಕರೆನ್ಸಿ ಡಿರೈವೇಟಿವ್ಸ್ ಸರ್ಟಿಫಿಕೇಟ್ ಇರ್ಬೋದು, Registrar and Transfer Agent certification ಇರ್ಬೋದು, ಡೆಪಾಸಿಟರಿ ಆಪರೇಷನ್ ಇರ್ಬೋದು, ಅದೇ ರೀತಿ ಮರ್ಚೆಂಟ್ ಬ್ಯಾಂಕಿಂಗ್ ಇರ್ಬೋದು, ಇನ್ವೆಸ್ಟ್ಮೆಂಟ್ ಅಡ್ವೈಸರ್ ಇರ್ಬೋದು, ಹಾಗೆ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಷನ್ ಇರ್ಬೋದು, ಹಾಗೆ ರಿಸರ್ಚ್ ಅನಲಿಸ್ಟ್ ಇರ್ಬೋದು. ಈ ರೀತಿ ಬೇರೆ ಬೇರೆ ಸರ್ಟಿಫಿಕೇಷನನ್ನು ಇದು ಪ್ರೊವೈಡ್ ಮಾಡುತ್ತೆ. ನಾನು ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಟರ್ ಹಾಗೆ ರಿಸರ್ಚ್ ಅನಲಿಸ್ಟ್ ಎಕ್ಸಾಮನ್ನು ಪಾಸ್ ಆಗಿದ್ದೀನಿ. ಈ ಸರ್ಟಿಫಿಕೇಷನನ್ನು ನೀವು ಮಾಡೋದ್ರ ಮೂಲಕ ಈ ಸೆಕ್ಯೂರಿಟೀಸ್ ಮಾರ್ಕೆಟ್ ಫೀಲ್ಡಲ್ಲಿ ಒಂದಷ್ಟು ಜಾಬ್ಗಳಿಗೆ ಈ ಸರ್ಟಿಫಿಕೇಟ್ ನಿಮಗೆ ಹೆಲ್ಪ್ ಆಗುತ್ತೆ. ಇದರ ಬಗ್ಗೆ ಡೀಟೇಲ್ಡ್ ವಿಡಿಯೋ ಬೇಕು ಅಂತ ಹೇಳಿದ್ರೆ ಇನ್ನೊಂದು ವಿಡಿಯೋದಲ್ಲಿ ಮಾಡ್ತೀನಿ. ಡೀಟೇಲ್ಡ್ ವಿಡಿಯೋ ಬೇಕಾ ಬೇಡ ಅಂತ ಕಮೆಂಟ್ ಮಾಡಿ. Next B T C trading ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಕೇಳಿದ್ದಾರೆ. ನಾನು ಆ್ಯಸ್ ಆಫ್ now crypto ಮಾರ್ಕೆಟಲ್ಲಿ ಟ್ರೇಡಿಂಗನ್ನು ಮಾಡ್ತಾ ಇಲ್ಲ, ಬಿಟ್ಕಾಯಿನಲ್ಲಿ ಟ್ರೇಡಿಂಗನ್ನು ಮಾಡ್ತಾ ಇಲ್ಲ. ಇಲ್ಲಿ ಪ್ರಾಬ್ಲಮ್ ಏನು ಕೇಳಿದರೆ, ಒಂದಷ್ಟು ಪ್ಲ್ಯಾಟ್ಫಾರ್ಮ್ಗಳು ಇಂಡಿಯಾದಲ್ಲಿ ಲೀಗಲ್ ಇಲ್ಲ. ಆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ನಾವು ಟ್ರೇಡಿಂಗನ್ನು ಮಾಡಿದ್ರೆ ಏನಾಗುತ್ತೆ, ಮೇ ಬಿ ನಮ್ಮ ಬ್ಯಾಂಕ್ ಅಕೌಂಟ್ ಫ್ರೀಸ್ ಆಗುವಂಥ ಒಂದು ಸಾಧ್ಯತೆ ಇರುತ್ತೆ. ಆ ಪ್ಲ್ಯಾಟ್ಫಾರ್ಮ್ಗಳಲ್ಲಿ ಟ್ರೇಡಿಂಗನ್ನು ಮಾಡೋದು ರಿಸ್ಕ್ ಆಗುತ್ತೆ. ಹಾಗೆ ಒಂದಷ್ಟು ಪ್ಲ್ಯಾಟ್ಫಾರ್ಮ್ಗಳು ಇಂಡಿಯಾದಲ್ಲಿ ರಿಜಿಸ್ಟರ್ ಆಗಿ ಕ್ರಿಪ್ಟೋದಲ್ಲಿ ಫ್ಯೂಚರ್ ಆ್ಯಂಡ್ ಆಪ್ಷನ್ ಟ್ರೇಡಿಂಗನ್ನು ಪ್ರೊವೈಡ್ ಮಾಡ್ತಾ ಇರುವಂಥದ್ದು. ಸೊ ಅವುಗಳಲ್ಲಿ ಮಾಡ್ಬೋದು. ಒಂದಷ್ಟು ಕಾಸ್ಟ್ ಇದರಲ್ಲಿ ಜಾಸ್ತಿ ಇದೆ. ಆ್ಯಸ್ ಆಫ್ now ನಾನು ಯಾವುದೇ ಪ್ಲ್ಯಾಟ್ಫಾರ್ಮನ್ನು ಯೂಸ್ ಮಾಡ್ತಾ ಇಲ್ಲ. ಇಲ್ಲಿ ಒಂದಷ್ಟು ರಿಸ್ಕ್ ಕೂಡ ಜಾಸ್ತಿ ಇರುವಂಥದ್ದು, ಹಾಗೆ ಒಂದಷ್ಟು ರೆಗ್ಯುಲೇಷನ್ ಕೂಡ ಕಡಿಮೆ ಇದೆ ಅಂತ ಹೇಳ್ಬೋದು. ಸೆಬಿಯ ರೀತಿ ಯಾವುದೊಂದು ರೆಗ್ಯುಲೇಟರ್ ಬಾಡಿ ಇದನ್ನು ರೆಗ್ಯುಲೇಟ್ ಮಾಡ್ತಾ ಇಲ್ಲ ಆಸ್ ಆಫ್ now ನಾವು ನೋಡಿದಾಗ. ಹಾಗೆ ಅತಿ ಆಸೆಗೆ ಒಳಪಟ್ಟು ಹೆಸರೇ ಕೇಳದ ಕ್ರಿಪ್ಟೋ ಕಾಯಿನ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಮಾಡೋದನ್ನ ಮಾಡಬೇಡಿ. ಅಲ್ಲಿ ನಿಮ್ಮ ಹಣ ಕಂಪ್ಲೀಟ್ ಆಗಿ ಲಾಸ್ ಆಗುವಂಥ ಸಾಧ್ಯತೆ ಇರುತ್ತೆ. ಬಿಟ್ಕಾಯಿನ್ ಒಂದು ಸ್ಟ್ರಾಂಗ್ ರ್ಯಾಲಿಯನ್ನು ಮಾಡ್ತು ಅಂದ ತಕ್ಷಣ ಎಲ್ಲ ಕ್ರಿಪ್ಟೋ ಕಾಯಿನ್ಗಳು ಇದೇ ರೀತಿ ಮೂವನ್ನು ಕೊಡಬೇಕು ಅಂತಿಲ್ಲ. Next, how to exit in trading ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಮೇ ಬಿ ಯಾವುದೊಂದು ಟ್ರೇಡಲ್ಲಿ ಯಾವ ರೀತಿ ಎಕ್ಸಿಟ್ ಆಗೋದು ಅನ್ನೋದ್ರ ಬಗ್ಗೆ ಇರ್ಬೋದು. ಟ್ರೇಡಿಂಗಲ್ಲಿ ಎಕ್ಸಿಟ್ ಆಗಬೇಕು ಅಂತ ಹೇಳಿದ್ರೆ ನಮ್ಮ ಕ್ಯಾಪಿಟಲ್ ಲಾಸ್ ಆಯಿತು ಅಂತ ಹೇಳಿದ್ರೆ ನಾವು ಟ್ರೇಡಿಂಗಲ್ಲಿ ಎಕ್ಸಿಟ್ ಆಗಲೇಬೇಕಾಗತ್ತೆ. ಸೊ ಯಾವುದೊಂದು ಟ್ರೇಡಲ್ಲಿ ನಾವು ಎಕ್ಸಿಟ್ ಆಗಬೇಕು ಅಂತಿದ್ರೆ ನಾವು ಯಾವುದೊಂದು ಟ್ರೇಡ್ಗೆ ಎಂಟರ್ ಆಗುವಾಗಲೇ ನಮ್ಮ ಎಕ್ಸಿಟ್ ಸ್ಟ್ರಾಟಜಿಯಲ್ಲಿ ಪ್ರಾಪರಾಗಿ ಇರಬೇಕಾಗತ್ತೆ. ಸೊ ಒಂದು ಎಕ್ಸಿಟ್ ಸ್ಟ್ರಾಟಜಿ ಏನು, ಸ್ಟಾಪ್ ಲಾಸ್. ಇನ್ ಕೇಸ್ ನಮ್ಮ ಅಗೇನೆಸ್ಟ್ ಆ ಟ್ರೇಡ್ ಹೋಯಿತು, ಸ್ಟಾಪ್ ಲಾಸ್ ಹಿಟ್ ಆಯಿತು, ಎಕ್ಸಿಟ್. ಅಲ್ಲಿ ಬೇರೆ ಮಾತೆಲ್ಲ ಕಂಪ್ಲೀಟಾಗಿ ನಾವು ಎಕ್ಸಿಟ್ ಆಗಬೇಕಾಗುತ್ತೆ. ನೆಕ್ಸ್ಟ್ ಪ್ರಾಫಿಟ್ ಬಂದಾಗ, ಈ ಪ್ರಾಫಿಟ್ ಬಂದಾಗ ಎರಡು ರೀತಿಯ ಎಕ್ಸಿಟನ್ನು ಮಾಡ್ಬೋದು. ಒಂದು, ನಾವು ಟ್ರೇಡ್ಗೆ ಎಂಟರ್ ಆಗುವಾಗ ಒಂದು ಫಿಕ್ಸ್ಡ್ ಸ್ಟಾಪ್ ಲಾಸನ್ನು ಇಟ್ಕೊಂಡಿರ್ತೀವಿ.
ರಿಸ್ಕ್ ರಿವಾರ್ಡ್ಗೆ ಅನುಗುಣವಾಗಿ maybe one is to one, one is to two ಈ ರೀತಿಯ ಫಿಕ್ಸ್ಡ್ ಸ್ಟಾಪ್ ಲಾಸ್ ಇರುತ್ತೆ. ಅಥವಾ ಯಾವುದೊಂದು ಸ್ವಿಂಗನ್ನು ನಾವು ಸ್ವಿಂಗ್ ಹೈಯನ್ನು ಅಥವಾ ಸ್ವಿಂಗ್ ಲೋವನ್ನು ಟಾರ್ಗೆಟ್ ಆಗಿ ಇಟ್ಕೊಂಡಿರ್ತೀವಿ, ಆ ಟಾರ್ಗೆಟ್ ರೀಚ್ ಆದಾಗ ನಾವು ಎಕ್ಸಿಟ್ ಆಗುವಂಥದ್ದು. ಅಥವಾ ಟ್ರೈಲ್ ಸ್ಟಾಪ್ ಲಾಸ್ ಮೆಥಡ್ ಅಂತ ನಾವು ಯೂಸ್ ಮಾಡ್ಬೋದು. ಸೊ ಮಾರ್ಕೆಟ್ ನಮ್ಮ ಡೈರೆಕ್ಷನಲ್ಲಿ ಮೂವ್ ಆಗ್ತಾ ಇದ್ದಾಗೆ ನಮ್ಮ ಸ್ಟಾಪ್ ಲಾಸನ್ನು ನಾವು ಟ್ರೈಲ್ ಮಾಡ್ತಾ ಹೋದಾಗ ನೆಕ್ಸ್ಟ್ ಮಾರ್ಕೆಟ್ ರಿವರ್ಸ್ ಬಂದು ಆ ಸ್ಟಾಪ್ ಲಾಸನ್ನು ಹಿಟ್ ಆದಾಗ ಅದನ್ನು ನಾವು ಟ್ರೈಲ್ ಸ್ಟಾಪ್ ಲಾಸ್ ಮುಖಾಂತರ ಎಕ್ಸಿಟ್ ಕೂಡ ಮಾಡ್ಬೋದು. ಈ ರೀತಿ ಎಕ್ಸಿಟ್ ಸ್ಟ್ರಾಟಜಿಯನ್ನು ಯೂಸ್ ಮಾಡ್ಕೊಳ್ಬೋದು. ಇದು ನಮ್ಮ ಟ್ರೇಡಿಂಗ್ ಸ್ಟ್ರಾಟಜಿ ಒಂದು ಪಾರ್ಟ್ ಆಗಿರಬೇಕಾಗತ್ತೆ. ನಾವು ಟ್ರೇಡಿಗೆ ಎಂಟರ್ ಆಗುವಾಗಲೇ ಗೊತ್ತಿರಬೇಕಾಗತ್ತೆ ನಮ್ಮ ಎಕ್ಸಿಟ್ ಸ್ಟ್ರಾಟಜಿ ಯಾವ ರೀತಿ ಇರುತ್ತೆ ಅಂತ. ನೆಕ್ಸ್ಟ್, ಮಾನ್ಯವರ್ ಅಥವಾ ವೇದಾಂತ್ ಫ್ಯಾಷನ್ ಬಗ್ಗೆ ಫಂಡಮೆಂಟಲ್ ಅನಾಲಿಸಿಸ್ ತಿಳಿಸಿ ಅಂತ ಹೇಳಿದ್ದಾರೆ. ಹಾಗೆ ಸ್ವಿಂಗ್ ಟ್ರೇಡಿಂಗ್ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಹಾಗೆ ಇನ್ನೊಂದು ಕ್ವಶನಲ್ಲಿ ಕೂಡ ಸ್ವಿಂಗ್ ಟ್ರೇಡಿಂಗ್ ಬಗ್ಗೆ ವಿಡಿಯೋ ಮಾಡಿ ಅಂತ ಹೇಳಿದ್ದಾರೆ. ಸೊ ನೆಕ್ಸ್ಟ್ ಇನ್ನೊಂದು ವಿಡಿಯೋನ ಸಪ್ರೇಟಾಗಿ ಸ್ವಿಂಗ್ ಟ್ರೇಡಿಂಗ್ ಬಗ್ಗೆ ಮಾಡ್ತೀನಿ. ಹಾಗೆ ಮಾನ್ಯವರ್ ಫ್ಯಾಷನ್ನ ಫಂಡಮೆಂಟಲ್ಸನ್ನು ನೋಡೋದಾದರೆ, as per SEBI rules, SEBI registered research analyst ಅಲ್ಲದವರು ಸ್ಟಾಕ್ನ ಬಗ್ಗೆ ಡಿಸ್ಕಸ್ ಮಾಡೋ ಹಾಗಿಲ್ಲ. ಬಟ್ ಅದೊಂದು ಎಜುಕೇಷನಲ್ ಪರ್ಪಸ್ಗೋಸ್ಕರ ನಾನು ಜಸ್ಟ್ ಅದರ ಬ್ಯಾಲೆನ್ಸ್ ಶೀಟನ್ನು ನಿಮ್ಗೆ ತೋರಿಸ್ತೀನಿ. ಇದು ಯಾವುದೇ ರೆಕಮೆಂಡೇಷನ್ ಅಲ್ಲ ಈ ಸ್ಟಾಕ್ನ ಬಗ್ಗೆ ಡಿಸ್ಕಸ್ ಮಾಡುವಂಥದ್ದು, ಜಸ್ಟ್ ಎಜುಕೇಷನಲ್ ಪರ್ಪಸ್ಗೋಸ್ಕರ ಇದರ ಬ್ಯಾಲೆನ್ಸ್ ಶೀಟನ್ನು ನಾವು ನೋಡೋಣ. ಸೊ ವೇದಾಂತ ಫ್ಯಾಷನ್ ಲಿಮಿಟೆಡ್ ಅಂತ, ಸೊ ಮಾನ್ಯವರ್ ಅಂತ ಇವ್ರದ್ದೊಂದು ಬ್ರ್ಯಾಂಡ್ ಇದೆ. ಸೊ ಕರೆಂಟ್ಲಿ ಇದರ ಪಿ ಇ ಅನ್ನು ನಾವು ನೋಡೋದರೆ ಪಿ ಇ ಫೋರ್ಟೀನ್ ನೈನ್ ಇರುವಂಥದ್ದು, ಮಾರ್ಕೆಟ್ ಕ್ಯಾಪ್ ನೈನ್ಟೀನ್ ತೌಸಂಡ್ ಇರುವಂಥದ್ದು. ಬೇರೆ ಕಂಪನಿಗೆ ಕಂಪೇರ್ ಮಾಡಿದಾಗ ಸ್ವಲ್ಪ ಹೈ ಪಿ ಎಲ್ಲ ಇದೆ ಅಂತ ಹೇಳ್ಬೋದು. ಹಾಗೆ ಇದರ ಇಯರ್ಲಿ ಪಿ ಆ್ಯಂಡ್ ಎಲ್ ಸ್ಟೇಟ್ಮೆಂಟನ್ನು ನಾವು ನೋಡೋದಾದರೆ, ಸೇಲ್ಸನ್ನು ನಾವು ನೋಡಿದರೆ ಕಳೆದ ಮೂರು ವರ್ಷದ ಸೇಲ್ಸಲ್ಲಿ ಯಾವುದೇ ಚೇಂಜಸ್ ಇಲ್ಲದಿರುವಂಥದ್ದು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಐನೂರ ನಲವತ್ತೆರಡು ಕೋಟಿಯ ಸೇಲ್ಸನ್ನು ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಸಾವಿರದ ಒಂಬತ್ತು ಕೋಟಿಯ ಸೇಲ್ಸನ್ನು ಮಾಡುತ್ತೆ. ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಸಾವಿರದ ಮುನ್ನೂರ ಇಪ್ಪತ್ತಾರು, ಇಪ್ಪತ್ನಾಲ್ಕರಲ್ಲಿ ಸಾವಿರದ ಮುನ್ನೂರ ಅರವತ್ತೈದು, ಇಪ್ಪತ್ತೈದರಲ್ಲಿ ಸಾವಿರದ ಮುನ್ನೂರ ಎಂಬತ್ತಾರು. ಸೊ ಎರಡು ಸಾವಿರದ ಇಪ್ಪತ್ತರಿಂದ ಸೊ ಇಪ್ಪತ್ತೈದರವರೆಗೆ ನಾವು ನೋಡಿದಾಗ ಯಾವುದೇ ಒಂದು ಗ್ರೋತ್ ಇಲ್ಲ, ಸೇಲ್ಸ್ ಸೇಮ್ ಇರುವಂಥದ್ದು. ಅದಕ್ಕಿಂತ ಮುಂಚೆ ಒಂದು ಒಳ್ಳೆ ಸ್ವಲ್ಪ ಗ್ರೋತನ್ನು ಕೊಡ್ತಾ ಇತ್ತು. ಬಟ್ ಕಳೆದ ಒಂದಷ್ಟು ವರ್ಷದಿಂದ, ನಾಲ್ಕೈದು ವರ್ಷದಿಂದ ಸೇಲ್ಸ್ ಸ್ಟೇಬಲಲ್ಲೇ ಇದೆ ಅಂತ ಹೇಳ್ಬೋದು, ಯಾವುದೇ ಗ್ರೋತ್ ಆಗ್ತಾ ಇಲ್ಲ. ಸೊ ಇದು ಸ್ವಲ್ಪ ನೆಗೆಟಿವ್ ಆಗುತ್ತೆ. ಅದೇ ರೀತಿ ಪ್ರಾಫಿಟ್ ಮಾರ್ಜಿನನ್ನು ನಾವು ನೋಡಿದ್ರೆ ಅಗೇನ್ ಪ್ರಾಫಿಟ್ ಮಾರ್ಜಿನ್ ಸೇಮ್ ಇರುವಂಥದ್ದು, ಸ್ವಲ್ಪ ಕಡಿಮೆನೇ ಆಗ್ತಾ ಇರುವಂಥದ್ದು. ಸೊ ಗ್ರಾಸ್ ಪ್ರಾಫಿಟ್ ನಾನ್ನೂರ ಎಂಬತ್ತು ಕೋಟಿ, ಆರುನೂರ ಐವತ್ತೆಂಟು, ಆರುನೂರ ಐವತ್ತೇಳು, ಆರುನೂರ ನಲವತ್ತ್ಮೂರು, ಇಲ್ಲಿ ಯಾವುದೇ ಗ್ರೋತ್ ಆಗ್ತಾ ಇಲ್ಲ. ಹಾಗೆ ನೆಟ್ ಪ್ರಾಫಿಟನ್ನು ನಾವು ನೋಡೋದಾದ್ರೆ ನೆಟ್ ಪ್ರಾಫಿಟ್ ಕೂಡ ನಾನ್ನೂರ ಇಪ್ಪತ್ತ್ಮೂರು ಕೋಟಿ, ನಾನ್ನೂರ ಹದಿನೈದು, ಮುನ್ನೂರ ಎಂಬತ್ತೆಂಟು ಕೋಟಿ ಇರುವಂಥದ್ದು. ಸೊ ಅಗೇನ್ ಕಳೆದ ನಾಲ್ಕು ವರ್ಷದಿಂದ ಯಾವುದೇ ಗ್ರೋತನ್ನು ನಾವು ನೋಡ್ತಾ ಇಲ್ಲ ಅಂತ ಹೇಳ್ಬೋದು. ಹಾಗೆ ಬ್ಯಾಲೆನ್ಸ್ ಶೀಟನ್ನು ನೋಡೋದಾದ್ರೆ ಕಳೆದ ನಾಲ್ಕು ವರ್ಷದಲ್ಲಿ ಬಾರೋಯಿಂಗ್ಸ್ ಇಲ್ಲಿ ಜಾಸ್ತಿ ಆಗ್ತಿರುವಂಥದ್ದು. ಸೊ ಇಪ್ಪತ್ತ ಮೂರರಲ್ಲಿ ಇನ್ನೂರ ತೊಂಬತ್ಮೂರು ಕೋಟಿ ಇತ್ತು, ಇಪ್ಪತ್ನಾಲ್ಕರಲ್ಲಿ ನಾನ್ನೂರ ನಲವತ್ನಾಲ್ಕು ಕೋಟಿ, ಅದೇ ರೀತಿ ಇಪ್ಪತ್ತೈದರಲ್ಲಿ ನಾನ್ನೂರ ಎಂಬತ್ಮೂರು ಕೋಟಿ ಬಾರೋಯಿಂಗ್ಸ್ ಜಾಸ್ತಿ ಆಗ್ತಾ ಇದೆ ಅಂತ ಹೇಳ್ಬೋದು. ಲೋನ್ ಸ್ವಲ್ಪ ಜಾಸ್ತಿ ಆಗ್ತಿದೆ. ಶೇರ್ ಹೋಲ್ಡಿಂಗ್ ಪ್ಯಾಟರ್ನನ್ನು ನೋಡೋದಾದ್ರೆ ಪ್ರೊಮೋಟರಲ್ಲಿ seventy four point nine five percent share ಹೋಲ್ಡಿಂಗನ್ನು ಹೊಂದಿದ್ದಾರೆ. ಎಫ್ ಐ ಟೆನ್ ಪರ್ಸೆಂಟ್ ಹಾಗೆ D I ten percent, public four percent share ಹೋಲ್ಡಿಂಗನ್ನು ಹೊಂದಿದ್ದಾರೆ. ಸೊ ಆ್ಯಸ್ ಆಫ್ now ತುಂಬ ಏನು ಬ್ಯಾಲೆನ್ಸ್ ಶೀಟ್ ನೆಗೆಟಿವ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ, ಅದೇ ರೀತಿ ತುಂಬ ಏನು ಪಾಸಿಟಿವ್ ಇದೆ ಅಂತ ಹೇಳಲಿಕ್ಕೆ ಆಗೋದಿಲ್ಲ. Next, best investment E T F for long term ಅಂತ ಒಂದು ಕ್ವಶನ್ ಕೇಳಿದ್ದಾರೆ. ಸೊ ಇದನ್ನ ಅಗೇನ್ ನಾನು ಲೀಗಲ್ ಆಗಿ ಮ್ಯೂಚುವಲ್ ಫಂಡ್ ಆಗಿ ಇ ಟಿ ಎಫ್ಗಳನ್ನು ರೆಕಮೆಂಡೇಶನ್ ಮಾಡ್ಬೋದು. ನನ್ನ ಹತ್ರ ಮ್ಯೂಚುವಲ್ ಫಂಡ್ ಡಿಸ್ಟ್ರಿಬ್ಯೂಷನ್ ಸರ್ಟಿಫಿಕೇಟ್ ಇದೆ. ಸೊ ಬಟ್ ನಾನು ಅದನ್ನು ಪಬ್ಲಿಕ್ ಆಗಿ ಈ ರೀತಿ ಮಾಡೋಂಗಿಲ್ಲ. ರೂಲ್ ಏನು ಹೇಳುತ್ತೆ, ಪ್ರತಿಯೊಬ್ಬರ ರಿಸ್ಕ್ ಪ್ರೊಫೈಲಿಂಗನ್ನು ಮಾಡಿ ನೀವು ಅವರಿಗೆ ರೆಕಮೆಂಡೇಷನನ್ನು ಮಾಡಬೇಕು ಅಂತಿರುತ್ತೆ. ಸೊ ಅದಕ್ಕೋಸ್ಕರ ನಾನು ಪಬ್ಲಿಕ್ಕಾಗಿ ಹೇಳಲಿಕ್ಕೆ ಬರೋದಿಲ್ಲ. ಸೊ ನೀವು ನನಗೆ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡ್ಬೋದು. ಸೊ ನಾನು ಇ ಟಿ ಎಫ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನನ್ನು ಕೊಡ್ತೀನಿ. ನನ್ನ ವಾಟ್ಸಪ್ ನಂಬರ್ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಸಿಗುತ್ತೆ. Next, trading versus investing or swing trade ಅಂತ ಕೇಳಿದರೆ, so trading versus investing, investing must ಅಂತ ಹೇಳ್ತೀನಿ. ನಾವು ಲಾಂಗ್ ಟರ್ಮಲ್ಲಿ ವೆಲ್ತನ್ನು ಬಿಲ್ಡ್ ಮಾಡಬೇಕು ಅಂತೇಳಿ ನಮಗೆ ಇನ್ವೆಸ್ಟ್ಮೆಂಟ್ ಬೇಕೇ ಆಗುತ್ತೆ. ಅದೇ ರೀತಿ ಟ್ರೇಡಿಂಗ್ ಏನಿದೆ ಇದು ನಮ್ಮ ಇನ್ವೆಸ್ಟ್ಮೆಂಟ್ಗೆ ಕ್ಯಾಪಿಟಲ್ನ ಜನರೇಟ್ ಮಾಡಲಿಕ್ಕೆ ಹೆಲ್ಪ್ ಮಾಡ್ಬೋದು. ಸೊ ಟ್ರೇಡಿಂಗ್ ಮತ್ತು investing ಎರಡನ್ನೂ ಮಾಡಬೇಕಾಗತ್ತೆ. ಸೊ ಸ್ವಿಂಗ್ ಟ್ರೇಡ್ ಅಂತ ಕೇಳಿದರೆ ಸ್ವಿಂಗ್ ಟ್ರೇಡನ್ನು ಮಾಡ್ಕೊಳ್ಬೋದು ಅಥವಾ ಶಾರ್ಟ್ ಟರ್ಮ್ ಟ್ರೇಡಿಂಗನ್ನು ಮಾಡಿ ನಾವು ಒಂದಷ್ಟು ಕ್ಯಾಪಿಟಲನ್ನು ಜನರೇಟ್ ಮಾಡ್ಕೊಳ್ಬೋದು. ಈ ಕ್ಯಾಪಿಟಲಿಂದ ನಾವು ಇನ್ವೆಸ್ಟ್ಮೆಂಟನ್ನು ಮಾಡಿ ಲಾಂಗ್ ಟರ್ಮಲ್ಲಿ ವೆಲ್ತ್ ಬಿಲ್ಡ್ ಮಾಡಲಿಕ್ಕೆ ಇನ್ವೆಸ್ಟ್ಮೆಂಟ್ ಹೆಲ್ಪ್ ಆಗೋದು, ಟ್ರೇಡಿಂಗ್ ಅಲ್ಲ. ಟ್ರೇಡಿಂಗಿಂದ ನಾವು ಲಾಂಗ್ ಟರ್ಮಲ್ಲಿ ವೆಲ್ತನ್ನು ಬಿಲ್ಡ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಟ್ರೇಡಿಂಗಲ್ಲಿ ಒಂದಷ್ಟು ಇನ್ಕಮನ್ನು ಜನರೇಟ್ ಮಾಡ್ಬೋದು, ವೆಲ್ತನ್ನು ಬಿಲ್ಡ್ ಮಾಡಲಿಕ್ಕೆ ಲಾಂಗ್ ಟರ್ಮ್ ಇನ್ವೆಸ್ಟ್ಮೆಂಟೇ ಬೇಕು. So so long term investment ಪ್ರತಿಯೊಬ್ಬರು ಮಾಡಲೇಬೇಕು. ಹಾಗೆ ನಿಮಗೆ ಒಂದಷ್ಟು ನಾಲೆಜ್ ಇತ್ತು ಅಂತ ಹೇಳಿ ಸ್ಟಾಕ್ಸಲ್ಲಿ ಟ್ರೇಡಿಂಗನ್ನು ಕೂಡ ಮಾಡ್ಬೋದು. ಸೊ ಆಪ್ಷನ್ ಟ್ರೇಡಿಂಗನ್ನು ನಾನು ಎಲ್ಲರಿಗೂ ರೆಕಮೆಂಡ್ ಮಾಡೋದಿಲ್ಲ. ಸ್ಟಾಕ್ಸಲ್ಲಿ ಶಾರ್ಟ್ ಟರ್ಮ್ ಟ್ರೇಡಿಂಗನ್ನು ಎಲ್ಲರೂ ಮಾಡ್ಬೋದು, ಕಲ್ತ್ರೆ ಒಂದಷ್ಟು ಟೈಮನ್ನು ಕೊಡಲಿಕ್ಕಾದರೆ ಮಾಡಲಿಕ್ಕೆ ಸಾಧ್ಯ ಇದೆ. ಅದೇ ರೀತಿ ನೆಕ್ಸ್ಟ್ ಕ್ವಶನ್, ಟ್ರೇಡಿಂಗಲ್ಲಿ ಯಾವ ರೀತಿ ರಿಸ್ಕ್ ಮ್ಯಾನೇಜ್ಮೆಂಟ್ ಮಾಡೋದು ಅಂತ ಕೇಳಿದರೆ ಆಲ್ರೆಡಿ ಒಂದು ವಿಡಿಯೋವನ್ನು ಮಾಡಿದ್ದೀನಿ ನಾನು ರಿಸ್ಕ್ ಮ್ಯಾನೇಜ್ಮೆಂಟ್ ಬಗ್ಗೆ, ಆ ವಿಡಿಯೋವನ್ನು ನೋಡ್ಕೊಳ್ಳಿ. ಟ್ರೇಡಿಂಗಲ್ಲಿ ಇಂಪಾರ್ಟೆಂಟ್ ಇರುವಂಥದ್ದು ರಿಸ್ಕ್ ಮ್ಯಾನೇಜ್ಮೆಂಟ್. ಸೊ ಈ ಒಂದು ನಮ್ಮ ಯಾವುದೊಂದು ಸ್ಟ್ರಾಟಜಿ ತರ್ಟಿ ಪರ್ಸೆಂಟ್ ಸಕ್ಸಸ್ ರೇಟನ್ನು ಕೊಡ್ತು ಅಂತಿದ್ರೂ ಕೂಡ ನಾವು ಪ್ರಾಪರಾಗಿ ರಿಸ್ಕನ್ನು ಮ್ಯಾನೇಜ್ ಮಾಡಿದರೆ ಅಲ್ಲಿ ಪ್ರಾಫಿಟೇಬಲ್ ಆಗಿ ಹೊರಗೆ ಬರಲಿಕ್ಕೆ ಸಾಧ್ಯ ಇದೆ. ಇಂಪಾರ್ಟೆಂಟ್ ಇರುವಂಥದ್ದು ರಿಸ್ಕ್ ಮ್ಯಾನೇಜ್ಮೆಂಟ್. ಸೊ ನಾವು ಟ್ರೇಡಿಂಗ್ಗೆ ಎಂಟರ್ ಆಗುವಾಗಲೇ ಗೊತ್ತಿರಬೇಕಾಗತ್ತೆ ನಮ್ಮ ಕ್ಯಾಪಿಟಲ್ ಎಷ್ಟು, ಆ ಕ್ಯಾಪಿಟಲ್ ಕಂಪ್ಲೀಟಾಗಿ ಝೀರೋ ಆದರೆ ಅದು ನನಗೆ ಯಾವ ರೀತಿ ಎಫೆಕ್ಟನ್ನು ಮಾಡುತ್ತೆ ಅಂತ. ಅದೇ ರೀತಿ ಪ್ರತಿ ಟ್ರೇಡ್ಗೂ ಎಂಟರ್ ಆಗುವಾಗ ನಮಗೆ ಮೊದಲೇ ಗೊತ್ತಿರಬೇಕಾಗತ್ತೆ ನಾವು ಎಷ್ಟು ಹಣವನ್ನು ಕಳ್ಕೊಳ್ತೀವಿ ಅಂತ. ಈ ಟ್ರೇಡಲ್ಲಿ ಎಷ್ಟು ಹಣವನ್ನು ಕಳ್ಕೊಳ್ತೀವಿ, ಅದು ನಮ್ಮ ಕ್ಯಾಪಿಟಲ್ನ ಎಷ್ಟು ಪರ್ಸೆಂಟೇಜ್ ಆಗುತ್ತೆ, ಅಷ್ಟು ಪರ್ಸೆಂಟೇಜನ್ನು ನಾನು ಕಳ್ಕೊಂಡ್ರೆ ನೆಕ್ಸ್ಟ್ ನಾನು ಅದನ್ನು ರಿಕವರಿ ಮಾಡಲಿಕ್ಕೆ ಸಾಧ್ಯ ಆಗತ್ತಾ ಇಲ್ಲೋ ಅನ್ನೋದು ಮೊದಲೇ ಗೊತ್ತಿರಬೇಕಾಗತ್ತೆ. ಸೊ ನಾವು ಕಳ್ಕೊಂಡಾಗ ಕಡಿಮೆ ಅಮೌಂಟನ್ನು ಕಳ್ಕೊಳ್ಬೇಕಾಗತ್ತೆ. ಸೊ ಎಷ್ಟು ಕಡಿಮೆ ಅಮೌಂಟನ್ನು ನೀವು ಕಳ್ಕೊಳ್ತಾ ಹೋಗ್ತೀರೋ ಅಷ್ಟು ಸಮಯದವರೆಗೆ ನೀವು ಮಾರ್ಕೆಟಲ್ಲಿ ಇರ್ಲಿಕ್ಕೆ ಸಾಧ್ಯ ಆಗುತ್ತೆ, ಟ್ರೇಡಿಂಗನ್ನು ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಒಂದೇ ಟ್ರೇಡಲ್ಲಿ ಇರುವ ಎಲ್ಲ ಅಮೌಂಟನ್ನು ಕಳ್ಕೊಂಡ್ರೆ ನೀವು ಗ್ಯಾರಂಟಿಯಲ್ಲಿ ಫೇಲಿಯರ್ ಆಗ್ತೀರಿ. ನೀವು ಮಾರ್ಕೆಟಲ್ಲಿ ಹೆಚ್ಚು ಟೈಮ್ ಇದ್ದಾಗ ಮಾತ್ರ ಮಾರ್ಕೆಟಲ್ಲಿ ಸಕ್ಸಸ್ಸನ್ನು ಕಾಣಲಿಕ್ಕೆ ಸಾಧ್ಯ. ಸೊ ಅದಕ್ಕೋಸ್ಕರ ರಿಸ್ಕ್ ಮ್ಯಾನೇಜ್ಮೆಂಟ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಆಲ್ರೆಡಿ ವಿಡಿಯೋವನ್ನು ಮಾಡಿದ್ದೀನಿ. ಇದಿಷ್ಟು ಒಂದಷ್ಟು ಕ್ವಶನ್ಗಳು. ಇನ್ನೇನಾದರೂ ನಿಮಗೆ ಟ್ರೇಡಿಂಗ್ ರಿಲೇಟೆಡ್ ಕ್ವಶನ್ ಇತ್ತು ಅಂತ ಹೇಳಿ ಈ ವಿಡಿಯೋದಲ್ಲಿ ಕಮೆಂಟ್ ಮಾಡಿ, ಮುಂದೆ ಇನ್ನೊಂದು ವಿಡಿಯೋನ ಮಾಡಿ ಅದಕ್ಕೆ ಆನ್ಸರ್ ಮಾಡುವಂಥ ಪ್ರಯತ್ನವನ್ನು ಮಾಡ್ತೀನಿ. ಇದಿಷ್ಟು ಈ ವಿಡಿಯೋದಲ್ಲಿ. ನಿಮಗೆ ಏನಾದರೂ ವಿಡಿಯೋ ಇಷ್ಟ ಆಯಿತು ಅಂತ ಲೈಕ್ ಮಾಡಿ, ನಿಮ್ಮ ಸಜೆಷನ್ಸನ್ನು ಕಮೆಂಟ್ ಮಾಡಿ. ಇನ್ನು ಹೆಚ್ಚಿನ ವಿಡಿಯೋಗಳಿಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.